ಇವತ್ತಿನ ವಿಶೇಷ ಎಂತ ಗೊತ್ತುಂಟಾ? ನಮ್ಮ ಊರಲ್ಲಿ, ನಮ್ಮ ತುಳುನಾಡಲ್ಲಿ ಪತ್ತನಾಜ ಅಂತ ಒಂದು ಸ್ಪೆಷಲ್ ದಿನ. ಆ ದಿನಕ್ಕೆ ನಮಗೆ ಊರಿನ ಕೋಳಿಯನ್ನು ಕೊಡಲಿಕ್ಕುಂಟು ಗ್ರಾ ಜಾಗದ ದೈವಕ್ಕೆ. ಅದೇ ಕೋಳಿಯನ್ನು ತಂದು ಸಾರು ಮಾಡಲಿಕ್ಕುಂಟು. ನಾಟಿ ಕೋಳಿ ಹೇಳ್ತಾರಲ್ಲ ಅದು, ಆ ಕೋಳಿ ಸಾರು ಮತ್ತು ಒತ್ತು ಶಾವಿಗೆ, ಕ ಕುಚ್ಚಲಕ್ಕಿ ಒತ್ತು ಶಾವಿಗೆ ಕಾಂಬಿನೇಷನ್ ಸೂಪರ್ ಆಗಿರ್ತದೆ. ಇವತ್ತು ನಾವು ಕೋಳಿಯನ್ನು ಅದರ ಸಿಪ್ಪೆ ತೆಗೆದು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇವೆ. ಅದು ಬರೀ ಪುಕ್ಕ ತೆಗೆದದಲ್ಲ, ಸಿಪ್ಪೆನೆ ಜಾರಿಸಿ ಈ ರೀತಿ ಕಟ್ ಮಾಡಿದ್ದು.
ಮಸಾಲೆಗೆ ಒಂದು ಇಪ್ಪತ್ತೆರಡು ಮೆಣಸು ತಗೊಂಡಿದ್ದೇನೆ. ಇವತ್ತು ನಾನು ಮೆಣಸು ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೇನೆ, ಇಲ್ಲದಿದ್ದರೆ ನಾನು ಮೆಣಸು ಇಷ್ಟೇ ಅಲ್ಲ ಜಾಸ್ತಿ ಹಾಕ್ತೇನೆ. ಇವತ್ತು ಕಾಳು ಮೆಣಸು ಜಾಸ್ತಿ ಹಾಕುದು, ಮೆಣಸು ಕಡಿಮೆ ಹಾಕುದು. ಇಪ್ಪತ್ತೈದು ಮೆಣಸಿಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡುವ. ಸ್ವಲ್ಪ ಮೆಣಸು ಬಿಸಿ ಆಗುವಾಗ ಒಂದು ಸ್ಪೂನಷ್ಟು ಕಾಳು ಮೆಣಸು, ಹಾಗೆಯೇ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮೆಂತೆ ಹಾಕ್ತೇನೆ. ನೀವು ಕಹಿ ಆಗ್ತದಂತಿರುವವರು ಕಡಿಮೆ ಹಾಕಿ. ಹಾಗೆಯೇ ಸ್ವಲ್ಪ ಚಿಟಿಕೆಯಷ್ಟು ಸಾಸಿವೆ. ನಾನೆಲ್ಲ ಅಂದಾಜಿಗೆನೆ ಕೈಯಲ್ಲಿ ಹಾಕುದು. ಒಂದು ಕೆ ಜಿ ಆದರೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಎರಡು ಕೆ ಜಿ ಆದರೆ ಎರಡು ಮುಷ್ಟಿ. ಹಾಗೆ ನಾನು ಸ್ವಲ್ಪ ಒಂದು ಕಾಲು ಚಮಚಗಿಂತಲೂ ಕಡಿಮೆ ಜೀರಿಗೆ ಎಲ್ಲವನ್ನು ಹಾಕಿ ಸ್ವಲ್ಪ ಫ್ರೈ ಆದರೆ ಸಾಕು. ಜಾಸ್ತಿ ಫ್ರೈ ಆಗಬಾರ್ದು, ಅದು ಕರಗ್ತದೆ. ಸಾಕು, ತೆಗೆಯುವ. ಈಗ ಅದೇ ಬಾಣಲೆಗೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ, ಎಣ್ಣೆಗೆ ಒಂದು ಹತ್ತು ಎಸಳಷ್ಟು ಬೆಳ್ಳುಳ್ಳಿಯನ್ನು ಗುದ್ದಿ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಎರಡು ಗೆಲ್ಲು ಕರಿಬೇವು. ಇದರದ್ದು ಸ್ವಲ್ಪ ಫ್ಲೇವರ್ ಬಿಡುವಾಗ ಒಂದು ಮೀಡಿಯಮ್ ಸೈಜಿಗೆ ಇಲ್ಲಿ ಎರಡು ಈರುಳ್ಳಿ ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ಸಣ್ಣದಾಗಿಯೇ ಕಟ್ ಮಾಡಬೇಕು. ಇಷ್ಟು ಫ್ರೈ ಆಗುವಾಗ, ಇಷ್ಟು ಬಣ್ಣ ಬರುವಾಗ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಹಾಗೆಯೇ ತೆಂಗಿನಕಾಯಿ. ನಿಮಗೆ ಎಷ್ಟು ಗ್ರೇವಿ ಬೇಕಷ್ಟು ತೆಂಗಿನಕಾಯಿ. ನಾನಿಲ್ಲಿ ಸಣ್ಣದು ಸಣ್ಣ ತೆಂಗಿನಕಾಯಿ ಒಂದು ಇಡೀ ಹಾಕಿ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಇನ್ನೊಂದು ತೆಂಗಿನಕಾಯಿದು ಹಾಕಿದ್ದೇನೆ ಸಣ್ಣದಾದದಕ್ಕೆ. ಈಗ ಈ ತೆಂಗಿನಕಾಯಿಯನ್ನು ಎಲ್ಲ ಈ ರೀತಿ ಬದಿ ಮಾಡಿ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಸ್ವಲ್ಪ ಬಿಸಿ ಆದರೆ ಸಾಕು. ಹೀಗೇನೆ ತೆಂಗಿನಕಾಯನ್ನು ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಸುಕ್ಕಕ್ಕಾದರೆ ಜಾಸ್ತಿ ಫ್ರೈ ಆಗಬೇಕು, ಇದಕ್ಕೆ ಲೈಟಾಗಿ ಫ್ರೈ ಆದರೆ ಸಾಕು, ಅದು ಪರಿಮಳ ಬರುವಷ್ಟು. ಹಾಗೆಯೇ ನಾವು ಆವಾಗ ಜೀರಿಗೆ ಒಂದು ಸ್ವಲ್ಪ ಹಾಕಿದ್ದು ಕಾಲು ಸ್ಪೂನಷ್ಟು, ಈಗ ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಹಾಕಬೇಕು ತೆಂಗಿನಕಾಯಿಗೆ.
ಸ್ವಲ್ಪ ಬಿಸಿ ಆದರೆ ಸಾಕು. ನಂತರ ಇದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡೋದು. ಇನ್ನಿದಕ್ಕೆ ಸ್ವಲ್ಪ ಹುಳಿ, ಹಾಗೆಯೇ ಎಲ್ಲ ಮಸಾಲೆಯನ್ನು ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡೋದು.
ಅಲ್ಲೇ ನೈಸ್ ಆದರೆ ಒಳ್ಳೆಯದು. ಅದಕ್ಕೆ ನೈಸಾಗಿ ಗ್ರೈಂಡ್ ಮಾಡುವಂಥ ಎರಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಯಾವಾಗಲೂ ನಾನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡೋದು. ಇವತ್ತು ಸ್ವಲ್ಪ ಬೇಗ ಆಗಬೇಕು, ಲೇಟ್ ಆಯ್ತಲ್ಲ, ಹಾಗಾಗಿ ಮಿಕ್ಸಿಯಲ್ಲೇ ಮಾಡ್ತಾ ಇದ್ದೇನೆ. ಮಿಕ್ಸಿಯಲ್ಲಿ ಎಷ್ಟೆಂದರೂ ಬೇಗ ಆಗ್ತದೆ ಗ್ರೈಂಡರಿಗಿಂತ. ಗ್ರೈಂಡರಲ್ಲಿ ಮಿನಿಮಮ್ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಆದರೂ ಬೇಕು ನೈಸ್ ಆಗಬೇಕಾದ್ರೆ. ಹಾಗೆ ಈಗ ಬೇಯಲಿಕ್ಕೆ ಇಡಲಿಕ್ಕೆ ನಾನಿಲ್ಲಿ ತುಪ್ಪದಲ್ಲಿ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕಿ ಸ್ವಲ್ಪ ಈರುಳ್ಳಿ ಬಣ್ಣ ಬಂದ ಮೇಲೆ ಅದಕ್ಕೆ ಚಿಕನ್ ಹಾಕಿ, ಹಾಗೆಯೇ ಸ್ವಲ್ಪ ಅರಶಿನ ಕೂಡ ಸೇರಿಸಿ ಸ್ವಲ್ಪ ಹೊತ್ತಿದ್ದು ತುಪ್ಪದಲ್ಲಿ ಮಿಕ್ಸ್ ಆದ ನಂತರ ಅದಕ್ಕೆ ಉಪ್ಪು ಸೇರಿಸಿ ಸ್ವಲ್ಪ ನೀರು, ನಿಮ್ಮದು ಗ್ರೈಂಡ್ ಆಗಿದ್ದರೆ ಆ ಗ್ರೈಂಡರ್ ತೊಳೆದ ಅಥವಾ ಮಿಕ್ಸಿ ತೊಳೆದ ನೀರನ್ನು ಹಾಕಿ ಇಡ್ಬೋದು. ಇದು ಸಾರು ಮಾಡೋದ್ರಿಂದ ನಾವು ನೀರು ಹಾಕ್ತೇವೆ, ಇಲ್ಲಾಂದರೆ ನೀರು ಹಾಕಬೇಕು ಅಂತಿಲ್ಲ. ಮತ್ತು ಇದು ಸ್ವಲ್ಪ ಬಾಯ್ಲರ್ ಚಿಕನ್ಗೆ ಹೋಲಿಸಿದರೆ ಸ್ವಲ್ಪ ಗಟ್ಟಿ ಇರ್ತದೆ, ಸ್ವಲ್ಪ ಬೇಯಬೇಕಾಗ್ತದೆ. ಆನಂತರ ಬೆಂದ ನಂತರ ನೈಸಾಗಿ ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು ಹಾಕಿ ಇಲ್ಲಿ ಕುದಿಸಿದರೆ ಆಯಿತು. ಎಷ್ಟು ಬೇಕು ಗ್ರೇವಿ ತಿಕ್ನೆಸ್ ಅಷ್ಟು. ಇಲ್ಲಿ ನಂದು ಚಿಕನ್ ಸಾರಾಗುವಾಗ ಯಜಮಾನರು ಮತ್ತು ನನ್ನ ಮಗ ಶಾವಿಗೆ ಒತ್ತುತ್ತಿದ್ದರು. ಅದನ್ನು ಮೊದಲೇ ಬೇಯಿಸಿಟ್ಟಿದ್ದೆ, ಹಾಗೆ ಒತ್ತುತ್ತಿದ್ದರು. ಚಿಕನ್ ಸಾರು ಕುದಿಯುವಾಗ ಆ ಕಡೆ ಶಾವಿಗೆ ಕೂಡ ಒಟ್ಟೊಟ್ಟಿಗೆ ರೆಡಿ ಆಯಿತು. ಇನ್ನು ಹಾಕ್ಕೊಂಡು ತಿನ್ನಲಿಕ್ಕೆ ಮಾತ್ರ ಬಾಕಿ. ನಾವು ಬೇಯುವಾಗಲೇ ಉಪ್ಪು ಮತ್ತು ಮಸಾಲೆ ನೀರು ಹಾಕಿರೋದ್ರಿಂದ ಚಿಕನ್ ಒಳ್ಳೆ ಗ್ರೇವಿ ಚಿಕನ್ನಿಗೆ ಎಳ್ಕೊಳ್ತದೆ ಉಪ್ಪು ಖಾರ. ಹಾಗೇನೆ ಮಾಡಬೇಕು ಯಾವಾಗಲೂ. ಆಯ್ತು, ಈಗ ನಮ್ಮದು ರೆಡಿ ಆಯಿತು. ಕುಚ್ಚಲಕ್ಕಿಯ ಶಾವಿಗೆ ಜೊತೆ ಊರಿನ ಕೋಳಿ ಸಾರು ಹಾಕ್ಕೊಂಡು ತಿನ್ನುವ.
ಬಾರ್ ಶೋಕದ ಸೇಂದಲೆಡ್ಡಿ ಕಜ್ಜಾರೇಟು ಮಲ್ದಿನ ಕಜ್ಜಿ ಪಾಂಡ್.
ತುಂಬ ಸೂಪರಾಗಿದೆ.